ನಮಸ್ತೆ ಎಲ್ಲರಿಗೂ, ಬನದ ಹುಣ್ಣಿಮೆಯ ಹಾರ್ದಿಕ ಶುಭಾಶಯಗಳು. ಇವತ್ತು ಬನಶಂಕರಿ ದೇವಿ ಜಾತ್ರೆ ಇದೆ. ಬೆಂಗಳೂರಿನ ಬನಶಂಕರಿ ದೇವಿ ನನ್ನ ಆರಾಧ್ಯ ದೇವತೆ. ಸೊ ಎಸ್, ಎಲ್ಲರಿಗೂ ಬನದ ಹುಣ್ಣಿಮೆಯ ಹಾರ್ದಿಕ ಶುಭಾಶಯಗಳು. ಹಾಗೆ ಗುರು ಪೌರ್ಣಮಿ ಅಂತ ಕೂಡ ಅನ್ಬಹುದು. ಸೊ ಈ ದಿನ ಗುರುಗಳು ಏನು ಹೇಳ್ತಾರೆ ನೋಡೋಣ. ಸೊ ಕ್ರಶ್ ನೆಗೆಟಿವಿಟಿ ಅಂತ ಇದೆ, ಪ್ರೊಟೆಕ್ಷನ್ ಇದೆ. ಸೊ ನೆಗೆಟಿವಿಟಿನ ತೆಗೆದು ಹಾಕ್ತೀನಿ, ನಾನು ಭರವಸೆ ಕೊಡ್ತೀನಿ ನಿಮಗೆ. ನನ್ನ ಸಂರಕ್ಷಣೆ ಒಳಗೆ, ನನ್ನ ರಕ್ಷಣೆ ಒಳಗೆ ನೀವು ಯಾವಾಗಲೂ ಸುರಕ್ಷಿತವಾಗಿ ಇರ್ತೀರಾ ಅಂತ ಆ ತಾಯಿ ನುಡಿತಾ ಇದ್ದಾಳೆ. ಜೊತೆಗೆ ಹಣಕಾಸಿನ ಅಭಿವೃದ್ಧಿ ನಾನು ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಯಾವತ್ತು ನಿನಗೆ ದುಡ್ಡಿನ ಕೊರತೆ ಬರ್ದಿರೋ ಹಾಗೆ, ನಿನ್ನ ಜೀವನಕ್ಕೆ ತೊಂದರೆ ಆಗದಿರೋ ಹಾಗೆ ನಾನು ನೋಡ್ಕೊಳ್ತೀನಿ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ತಾಯಿ ಇಲ್ಲಿ ಹೇಳ್ತಾ ಇರೋದು ಒಂದೇನೆ. ಸೊ ನನಗೆ ಬಾಬಾ ಕಾರ್ಡಲ್ಲಿ ಗುರುಗಳ ಬದಲು ನನಗೆ ತಾಯಿಯ ಒಂದು ಬನಶಂಕರಿ ದೇವಿಯ ಎನರ್ಜಿ ಬರ್ತಾ ಇದೆ. ಸೊ ಎಸ್, ಕಾರ್ಮಿಕ್ ಕನೆಕ್ಷನ್ ನಿಂದ ದೂರ ಇರು, ಶತ್ರುಗಳಿಂದ ದೂರ ಇರು. ಸೊ ಯಾರ ಜೊತೆ ಕೈ ಜೋಡಿಸ್ತಾ ಇದೆಯಾ, ಯಾರು ಇಂಪಾರ್ಟೆಂಟು ಯಾರು ಇಂಪಾರ್ಟೆಂಟ್ ಅಲ್ಲ, ಎಷ್ಟು ಸತಿ ಅಂತ ಹೇಳೋದು, ಬುದ್ಧಿ ಇಲ್ವಾ ನಿನಗೆ? ಒಂದ್ ಸತಿ ಸರಿ, ಎರಡ್ ಸತಿ ಸರಿ, ಪ್ರತಿ ಸತಿ ಹೋಗಿ ಯಾರ ಜೊತೆ ನೀನ್ ಕೈ ಜೋಡಿಸ್ತಾ ಇದೀಯಾ ಅವರು ನಿನಗೆ ಹಳ್ಳ ತೋಡ್ತಾ ಇದ್ದಾರೆ, ಎಚ್ಚರಿಕೆಯಿಂದ ಇರು ಅನ್ನುವಂಥದ್ದು ಇದೆ. ಇವ್ರು ಯಾರು ನಂಬಿಕಸ್ಥರಲ್ಲ. ಯಾರ ಜೊತೆ ನೀನು ಕೈ ಜೋಡಿಸ್ತಾ ಇದೀಯಾ, ಯಾರ ಜೊತೆ ನಿನ್ನ ಜೀವನ ಸರಿ ಹೋಗುತ್ತೆ ಅಂತ ಇದೆಯಾ, ಅಥವಾ ದುಡ್ಡಿಗೋಸ್ಕರ ಏನ್ ನೆಗೆಟಿವಿಟಿ ಮಾಡ್ತಾ ಇದೀಯಾ, ಅಥವಾ ಏನ್ ತೊಂದರೆ ಮಾಡ್ತಾ ಇದೀಯಾ, ಅಥವಾ ಯಾರ ಸಹಾಯ ಬೇಡ್ತಾ ಇದೆಯಾ, ಇವ್ರು ಯಾರು ನಿನ್ಗೆ ಒಳ್ಳೇದನ್ನ ಮಾಡೋದಿಲ್ಲ. ಹುಷಾರಾಗಿರು, ಹುಷಾರಾಗಿರು, ಹುಷಾರಾಗಿರು ಅಂತ ಹೇಳ್ತಾ ಇದ್ದಾರೆ. ಸೊ ಎಲ್ರನ್ನೂ ಸರಿ ಸಮಾನವಾಗಿ ನೋಡ್ಬೇಕು, ಆದ್ರೆ ಶತ್ರುಗಳಿಂದ ಒಂದಷ್ಟು ವೈರತ್ವದಿಂದ ದೂರ ಉಳಿಬೇಕು ಅನ್ನುವಂಥದ್ದು ಇದೆ. ಎಷ್ಟು ಅಂತ ಕರ್ಮನ ಅನುಭವಿಸ್ತೀಯ, ಅಥವಾ ಎಷ್ಟು ಅಂತ ಇನ್ನೊಬ್ರು ಜೀವನದಲ್ಲಿ ಕರ್ಮಕ್ಕೆ ನೀನು ಪಾತ್ರಧಾರಿ ಆಗ್ತೀಯ, ಅದ್ರ ಬಗ್ಗೆ ಎಚ್ಚರಿಕೆನ ವಹಿಸು ಅನ್ನುವಂಥದ್ದು ಇದೆ. ಇನ್ನೊಬ್ರು ಜೀವನಕ್ಕೆ ನೆಗೆಟಿವಿಟಿ ಮಾಡಿದ್ರೆ ಅಥವಾ ನಿನ್ನ ಜೀವನದಲ್ಲಿ ನೆಗೆಟಿವಿಟಿ ಹೋಗಿಸ್ಕೊಳ್ಳೋದ್ರ ಬದಲಾಗಿ ನಿನ್ನ ಜೀವನಕ್ಕೆ ಇನ್ನೊಂದಷ್ಟು ಕರ್ಮಗಳನ್ನ ನೀನು ತಗೊಂಬಂದು ತುಂಬಿಸ್ಕೊಳ್ತಾ ಇದ್ರೆ ಯಾವತ್ತು ನೀನು ಬದಲಾಗೋದು, ಯಾವತ್ತು ನನ್ನ ಆಶೀರ್ವಾದದ ಪ್ರಕಾರ ನೀನು ಬದುಕೋದು ಅಂತ ಕೇಳ್ತಾ ಇದ್ದಾರೆ ಇಲ್ಲಿ. ಸೊ ನಾನು ಸಹಾಯ ಮಾಡ್ತೀನಿ ಅಂದಮೇಲೆ ಮಾಡೇ ಮಾಡ್ತೀನಿ. ಈ ದಾರಿ ಬಿಟ್ಬಿಟ್ಟು ಒಳ್ಳೆ ದಾರಿನ ಆಯ್ಕೆ ಮಾಡ್ಕೋ, ನಿನಗೆ ರಕ್ಷಣೆಯನ್ನು ಕೊಡ್ತೀನಿ, ನಿನಗೆ ಹಣನೂ ಕೊಡ್ತೀನಿ, ನಿನಗೆ ಒಂದು ಒಳ್ಳೆ ಹೆಸರು, ಸ್ಥಾನ, ಮಾನ, ಗೌರವ ಎಲ್ಲವನ್ನೂ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಯಾರು ಹೇಳ್ತಾ ಇದ್ದಾರೆ ನೀನು ಈ ಕೆಲಸ ಬಿಟ್ಬಿಟ್ಟು ಹೋಗು ಅಂತ. ನಾನು ಈ ಕೆಲಸ ಮಾಡಬೇಕೋ ಬೇಡವೋ ಅಂತ ಹೇಳೋದಕ್ಕೆ ನೀನ್ ಯಾವ ಊರ್ ದಾಸನೂ ಅಲ್ಲ. ಸೊ ನಿನ್ನ ಕೆಲಸನ ನೀನು ಮಾಡ್ಕೊಂಡು ಹೋಗು, ನಿನಗೆ ಇದು ಬರ್ತಾ ಇಲ್ಲ ಅಂದಮೇಲೆ ನೀನ್ ಕೇಳಿಸ್ಕೊಳ್ಳುವಂಥ ಅಗತ್ಯ ಇಲ್ಲ ಇಲ್ಲಿ.
So mind power is everything ಇದೆ. ಸೊ ನಿನ್ನ ಬುದ್ಧಿವಂತಿಕೆನ, ನಿನ್ನ ಜ್ಞಾನ ಸಂಪತ್ತನ್ನ ಉಪಯೋಗಿಸ್ಕೊಂಡು ಒಳ್ಳೆ ರೀತಿಲಿ ಇನ್ನೊಬ್ರಿಗೆ ರಕ್ಷಣೆ ಕೊಡ್ತಾ, ಇನ್ನೊಬ್ರಿಗೆ ಸಹಾಯ ಮಾಡ್ತಾ, ಇನ್ನೊಬ್ಬರ ಜೀವನದಲ್ಲಿ ಅಭಿವೃದ್ಧಿಗೆ ನೀನು ಕಾರಣ ಆಗೋದಕ್ಕೆ ನಿನ್ನ ಜ್ಞಾನ ಸಂಪತ್ತನ್ನ ಉಪಯೋಗಿಸ್ಕೋ ಅಂತ ಹೇಳ್ತಾ ಇದ್ದಾರೆ. ಕೆಳಗ್ ಬಿದ್ದಿದ್ದವ್ರನ್ನ ಮೇಲೆತ್ತುವಂಥ ಪ್ರಯತ್ನಕ್ಕೆ ನಿನ್ನ ವಿದ್ಯೆಯನ್ನ ಉಪಯೋಗಿಸ್ಕೋ, ಅದರಿಂದ ನಿನ್ಗೆ ಹೆಚ್ಚು ಒಳಿತ ಆಗತ್ತೆ. ನಿನ್ನನ್ನ ಸೋಲೋದಕ್ಕೆ ನಾನು ಯಾವತ್ತೂ ಬಿಡೋದಿಲ್ಲ, ನಿನ್ನ ಜೊತೆ ನಾನು ಸದಾ ಸರ್ವದಾ ಇರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಯಾಕೆ ಅನುಮಾನ ನಿನ್ಗೆ? ನನ್ನ ಮೇಲೆ ನಂಬಿಕೆ ಇಡು, ನನ್ನ ಮೇಲೆ ಭರವಸೆ ಇಡು, ನಾನು ನಿನಗೆ ಎಲ್ಲವನ್ನೂ ಕೊಡ್ತೀನಿ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಯಾವುದೇ ರೀತಿಯ ಅನುಮಾನ ಬೇಡ, ಯಾವುದೇ ರೀತಿಯ ಸಂಕೋಚ ಬೇಡ, ನಿಸ್ಸಂಕೋಚವಾಗಿ ನಿರ್ಭೀತಿಯಿಂದ ಸಮಾಜಕ್ಕೆ ಒಳ್ಳೇದಾಗುವಂಥ ಕೆಲಸಗಳನ್ನ ಮಾಡು. ನಿನ್ ಕೈಲಾಗ್ಲಿಲ್ವಾ, ನೀನು ನಿನ್ನ ಮನೆಯ ಮಟ್ಟಿಗೆ ಸುಮ್ಮನೆ ಕೂರು ಅನ್ನುವಂಥದ್ದು ಕೂಡ ಇದೆ. ಸೊ ಮನೇಲಿರುವಂಥ ನಕಾರಾತ್ಮಕತೆನ, ನಿನ್ನ ಮನೆಯ ಕತ್ತಲನ್ನ ಹೊಡೆದು ಓಡಿಸ್ಲಿಕ್ಕೆ ಅಥವಾ ನಿನ್ನ ಮನೆಯ ಕತ್ತಲನ್ನ ತೆಗಿಲಿಕ್ಕೆ ನಿನಗೆ ಯೋಗ್ಯತೆ ಇಲ್ದಾಗ ಇನ್ನೊಬ್ರು ಮನೆಗೆ ಕತ್ತಲಿಗೆ ತಳ್ಳುವಂಥ ಯೋಗ್ಯತೆ ನಿನಗೆ ಇಲ್ಲ ಅನ್ನುವಂಥದ್ದು ಇಲ್ಲಿ ಇದೆ. ಜೊತೆಗೆ ನಿಮ್ಮ ಮನೆಯಲ್ಲಿ ಇರುವಂಥ ಕತ್ತಲೆನ ನಾನು ಹೋಗಲಾಡಿಸ್ತೀನಿ, ನಾನು ನಿನಗೆ ಸಹಾಯ ಮಾಡ್ತೀನಿ, ನಾನು ನಿನ್ನ ಮನೆಗೆ, ನಿನಗೆ, ನಿನ್ನ ಮಕ್ಕಳಿಗೆ ರಕ್ಷಣೆಯಾಗಿ ನಿಲ್ತೀನಿ ಅನ್ನುವಂಥದ್ದು ಇದೆ. ನಿನ್ನಿಂದ ನನಗೆ ಏನು ಬೇಕಾಗಿಲ್ಲ, ನಿನ್ನಿಂದ ಶ್ರದ್ಧೆ ಭಕ್ತಿ ಇದೊಂದೇ ಸಾಕು ನನಗೆ. ನಿನ್ನ ನಂಬಿಕೆಯಲ್ಲಿ ನಾನಿದ್ದೀನಿ, ನಿನ್ನ ಶ್ರದ್ಧೆಯಲ್ಲಿ ನಾನಿದ್ದೀನಿ, ನಿನ್ನ ಭಕ್ತಿಯಲ್ಲಿ ನಾನಿದ್ದೀನಿ. ಸೊ ನಿನಗೆ ಮುಕ್ತಿ ಪಥ ಕಲ್ಸೋದ್ರಲ್ಲಿ ನಾನಿರ್ತೀನಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಇಲ್ಲಿ ನಿನ್ನ ಜೀವನದಲ್ಲಿ ಏನಾದ್ರೂ ಬದಲಾವಣೆ ಆಗಬೇಕು ಅಂದ್ರೆ ಮೊದಲು ನಿನ್ನ ಹೃದಯದಿಂದ ಬದಲಾವಣೆನ ಮಾಡ್ಕೋ. ಮುಂದಿನ ದಿನಗಳಲ್ಲಿ ಸಾಕಷ್ಟು ಸಮಸ್ಯೆಗಳು ಎದುರಾಗತ್ತೆ. ಆಗ ನಿನ್ ಜೊತೆ ನನ್ನನ್ನ ಬಿಟ್ರೆ, ನನ್ನ ದೈವಿ ಶಕ್ತಿ ಬಿಟ್ರೆ ಇನ್ಯಾರು ನಿನ್ಗೆ ಒಳಿತು ಮಾಡೋದಿಲ್ಲ ಅಂತ ತಾಯಿ ಹೇಳ್ತಿದ್ದಾಳೆ. ಸೊ ಎಷ್ಟು ಬೇಗ ತಾಯಿಗೆ ಶರಣಾಗಿ ನೀವು ಬದಲಾಗ್ತಿರೋ ಅಷ್ಟು ನಿಮ್ಮ ಜೀವನದಲ್ಲಿ ಒಳಿತು ಬರುತ್ತೆ ಅನ್ನುವಂಥದ್ದು ಇದೆ. ಒಂದು ಒಳ್ಳೆ ಗುರುವಿನ ಸ್ಥಾನಕ್ಕೆ ಏರಕ್ಕಿಂತ ಮುಂಚೆ ಅವನಲ್ಲಿರುವಂಥ ನಕಾರಾತ್ಮಕತೆನ, ಅವನಲ್ಲಿರುವಂಥ ಆ ಕಪ್ಪನ್ನ ಹೊರಗೆ ಹೋಗಿಸ್ಬೇಕು. ಆಗ ಒಂದು ಪರಿಶುದ್ಧತೆ, ಒಂದು ಶುದ್ಧತೆಯ ಆತ್ಮವಾಗಿ ಬದಲಾದಾಗ ಆ ಒಂದು ಗುರುವಿನ ಸ್ಥಾನಕ್ಕೆ ಏರ್ತೀಯ ಅನ್ನುವಂಥದ್ದು ಕೂಡ ಇದೆ. ಗುರುಗಳು ನಿಂಗೆ ಆಶೀರ್ವಾದ ಇದೆ. ಗುರುಗಳ ರೀಡಿಂಗ್ ಬಂದಿಲ್ಲ ಅಂತ ಬೇಜಾರು ಮಾಡ್ಕೊಂಬೇಡಿ. ಆ ತಾಯಿನೇ ಗುರುವಿನ ರೂಪದಲ್ಲಿ ನಿಂತ್ಕೊಂಡು ಇಲ್ಲಿ ನಿಮ್ಗೆ ಭರವಸೆನ ಕೊಡ್ತಾ ಇದ್ದಾರೆ.
ಜೊತೆಗೆ ಕೊಟ್ಟಿರೋ ಮಾತನ್ನ ತಪ್ಪಬೇಡ, ಮಾತಾಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು. ಸೊ ಹೇಳಿರೋ ಮಾತು, ಕೊಟ್ಟಿರುವಂತ ಭರವಸೆನ ಮುರಿದಿದ್ದೆ ಆದ್ರೆ ಮುಂದಾಗುವಂತ ಅನಾಹುತಕ್ಕೆ ನೀನೇ ಎಚ್ಚರಿಕೆ ವಹಿಸ್ಕೊಳ್ಬೇಕು, ನಿನ್ನ ಜೀವನಕ್ಕೆ ನೀನೇ ಎಚ್ಚರಿಕೆ ಅಂತ ಹೇಳ್ತಾ ಇದೆ. ಅದೇ ನೀನು ನನಗೆ ಕೊಟ್ಟಿರೋ ಮಾತನ್ನ ಉಳಿಸ್ಕೊಂಡಿದ್ದೆ ಆದ್ರೆ ಇನ್ನೊಬ್ಬರ ಸಹಾಯ ಮಾಡ್ತೀನಿ ಈ ವಿದ್ಯೆ ಕಲ್ತು ಅಂತ ನೀನು ಏನು ಪ್ರಾರ್ಥನೆ ಮಾಡಿದ್ದೆ ಅದ್ರ ಮುಖಾಂತರ ನೀನು ಹೋಗಿದ್ದೆ ಆದ್ರೆ ಇನ್ನೊಬ್ಬರಿಗೆ ನಿನ್ನ ಕೈಲಾಗಿದ್ದ ಸಹಾಯನ ಮಾಡ್ತಾ ಮುಂದುವರ್ಸಿದ್ದೆ ಆದ್ರೆ ನಿನ್ನ ಶ್ರಮಕ್ಕೆ ತಕ್ಕ ಫಲನ ನಾನು ಕೊಡ್ತೀನಿ ಅನ್ನುವಂಥ ಮಾತನ್ನ ಆ ತಾಯಿ ಹೇಳ್ತಾ ಇದ್ದಾಳೆ. ಸೊ ಕತ್ತಲಾಗಿರುವಂಥ ಮನೆಗೆ ಈ ಬೆಳಕಿನ ಜ್ಯೋತಿ ತಲುಪಬೇಕು, ತಲುಪಿಸಕ್ಕೆ ಸಾಧ್ಯ ಇದೆಯಾ, ಆ ಮಾತನ್ನ ನೀನು ಉಳಿಸ್ಕೊಳ್ತೀಯಾ ಅನ್ನುವಂಥ ಮಾತನ್ನ ಕೂಡ ಕೇಳ್ತಾ ಇದ್ದಾರೆ. ಯಾರಿಗೆ ಅಂತ ಗೊತ್ತಿಲ್ಲ, ಎಲ್ಲರಿಗೂ ಇರ್ಬೋದು, ಒಂದಲ್ಲ ಒಂದ್ ರೀತಿಲಿ ಸಂದೇಶ ಹೋಗ್ತಾ ಇದೆ. ಈ ಹುಣ್ಣಿಮೆಯ ಸಂದೇಶ ತುಂಬಾ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡುತ್ತೆ ಅನ್ನುವಂಥದ್ದು ಇದೆ. ಯಾರಿಗೆ ಅಂತ ಗೊತ್ತಿಲ್ಲ, ಬಟ್ ನೀವೇನಾದ್ರೂ ಇದು ನಿಮ್ಗೆ ಅನ್ವಯಿಸುತ್ತೆ ಅಥವಾ ನಿಮ್ಮ ಜೀವನಕ್ಕೆ ಇದೇನಾದ್ರೂ ಅಳವಡಿಸ್ಕೊಳ್ತಾ ಇದ್ದೀರಾ ಅಂದ್ರೆ ನನಗ್ ಗೊತ್ತಿಲ್ಲ ಯಾರಿಗೆ ಹೋಗ್ತಾ ಇದೆ ಅಂತ. ಸೊ ಆ ತಾಯಿ ಇಷ್ಟು ಖಡಕ್ಕಾಗಿ ಹೇಳ್ತಾ ಇದ್ದಾರೆ ಅಂದ್ರೆ ಆ ತಾಯಿಗೆ ಎಲ್ಲೋ ಕೋಪ ಬರ್ತಾ ಇರ್ಬೋದು. ಸೊ ನಿಮ್ಮಿಂದ ಬದಲಾವಣೆ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ಇಂಥವ್ರಿಂದ ಸ್ವಲ್ಪ ದೂರ ಉಳೀರಿ ಅನ್ನುವಂಥದ್ದು ಇದೆ. ಸೊ ಎಸ್, ನನ್ನಂಥವ್ರಿಂದ ಕೂಡ ದೂರ ಉಳೀರಿ. ಸೊ ಎಸ್, ಸೊ ನೀವೇನ್ ಪ್ರಾರ್ಥನೆ ಮಾಡಿದೀರಾ, ನಿಮ್ಮೇನ್ ಆಸೆ ಕನಸುಗಳು ಇದೆ, ಅದೆಲ್ಲವನ್ನು ಕೂಡ ನಾನು ಈಡೇರಿಸ್ತೀನಿ ಅನ್ನುವಂಥ ಭರವಸೆನ ತಾಯಿ ಕೊಡ್ತಾ ಇದ್ದಾಳೆ. ಜೊತೆಗೆ ಯಾರ್ದೋ ಬಯಕೆ ಏನೋ ಇದೆ, ಸೊ ಅದು ನಿಮ್ ಕೈಲಿ ಸಾಧ್ಯ ಆದ್ರೆ ಮಾಡಿ ನೋಡಿ ಅನ್ನುವಂಥದ್ದು ಕೂಡ ಇದೆ. ಫೂಲ್, ಮೂರ್ಖರ ಸಹವಾಸ ಮಾಡಬೇಡಿ, ಅಲ್ಪರ ಸಂಘ ಅಭಿಮಾನ ಭಂಗ, ಇದು ನೆನಪಿರ್ಲಿ. ಎಲ್ಲರೂ ಗುರುಗಳಾಗ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ನನ್ನಂಥವ್ರನ್ನ ಅಥವಾ ನನ್ನನ್ನ ಇಲ್ಲಿ ಟೀಸ್ ಮಾಡ್ತಾ ಇರೋ ಅಂಥವ್ರನ್ನ ನಂಬ್ಲಿಕ್ಕೆ ಹೋಗ್ಬೇಡಿ. ನಿಮ್ಮ ಗುರು ನೀವೇ ಆಗಿರಿ, ಅಥವಾ ಆಧ್ಯಾತ್ಮಿಕವಾಗಿ ನಿಮ್ಮ ಮನೆಯ ದೇವರನ್ನೇ ಗುರು ಅಂತ ನಂಬಿ ಅನ್ನುವಂಥದ್ದು ಇದೆ. ಲೋಕೋ ಭಿನ್ನ ರುಚಿ ಅಂತ ಇರುತ್ತೆ. ಸೊ ಜನಗಳು ಒಂದಲ್ಲ ಒಂದ್ ರೀತಿಲಿ ಪಾಠ ಕಲಿಸ್ತಾ ಇರ್ತಾರೆ. ಸೊ ಯಾರಿಗ್ ಗೊತ್ತು ನಿಮ್ಗೆ ಯಾರು ಬಂದಿದಾರೋ ಪಾಠ ಕಲಿಸ್ಲಿಕ್ಕೆ, ಯಾರು ಸಿಗ್ತಾರೋ ಗೊತ್ತಿಲ್ಲ. ಸೊ ಭಗವಂತನ ಆಶೀರ್ವಾದ ಇದೆ, ಯಾವಾಗ್ಲೂ ಸಹಾಯ ಹಸ್ತ ನಿಮ್ ಜೊತೆ ಇದ್ದೇ ಇರುತ್ತೆ ಅನ್ನುವಂಥದ್ದು ಕೂಡ ಇದೆ. ಡೆತ್ ಇದೆ, ರೆಸ್ಟ್ ಇನ್ ಪೀಸ್ ಇದೆ. ಸೊ ರೆಸ್ಟ್ ಇನ್ ಪೀಸ್ಗೆ ನೀವು ಹೋಗೋವರೆಗೂ ಭಗವತಿ ಅಥವಾ ಭಗವಂತ ನಿಮ್ ಜೊತೆ ಯಾವಾಗ್ಲೂ ಇರ್ತಾರೆ. ಅವರ ಆಶೀರ್ವಾದ, ಅವರ ಭರವಸೆ, ಅವರ ಪ್ರಾಮಿಸ್ ನಿಮ್ ಜೊತೆ ಯಾವಾಗ್ಲೂ ಇರುತ್ತೆ. ಸೊ ಹಾಗಾಗಿ ನಿಮ್ಮ ಜೀವನದ ಸಮಸ್ಯೆಯ ಅಂತ್ಯ ಮಾಡ್ತಾರೆ. ಜೊತೆಗೆ ನಿಮ್ಮ ಅಂತ್ಯ ಕಾಲದವರೆಗೂ ಆ ತಾಯಿ ನಿಮ್ ಜೊತೆ ಇರ್ತಾಳೆ ಅಥವಾ ನಿಮ್ಮ ಗುರುಗಳು ನಿಮ್ ಜೊತೆ ಇರ್ತಾರೆ. ಸೊ ದೈವದ ಒಂದು ಮೆಡಿಟೇಷನ್ ಮಾಡಿ, ಧ್ಯಾನ ಮಾಡಿ, ನಾಮ ಜಪನ ಮಾಡಿ, ದೈವದ ನಾಮ ಜಪ ಮಾಡ್ತಾ ಮಾಡ್ತಾ ನಿಮ್ಮ ಜೀವನನ ಪಾವನಗೊಳಿಸ್ಕೊಳ್ಳಿ. ಗ್ರೇಸ್ತ ಗುರು ಇದೆ. ಸೊ ಖಂಡಿತವಾಗ್ಲೂ ಈ ಹುಣ್ಣಿಮೆ ನಿಮ್ಮ ಜೀವನದಲ್ಲಿ ತುಂಬಾ ದೊಡ್ಡ ಮಟ್ಟದಲ್ಲಿ ಬದಲಾವಣೆ ತರುತ್ತೆ. ಬದಲಾದ್ರಿ ಇನ್ನ ಹೆಚ್ಚಿನ ದೈವತ್ವಕ್ಕೆ ಖಂಡಿತವಾಗ್ಲೂ ಏರ್ತೀರಾ ಅನ್ನುವಂಥದ್ದು ಇದೆ. ಭಗವತಿಯ ಆಶೀರ್ವಾದ ಇದೆ. ಸೊ ಇನ್ನೊಬ್ರು ಜೀವನಕ್ಕೆ ನಗು ಆಗಿ ಇನ್ನೊಬ್ರು ಜೀವನಕ್ಕೆ ದುಃಖ ಕೊಡುವಂಥ ವ್ಯಕ್ತಿ ನೀವಾಗ್ಬೇಡಿ. ನಿಮ್ಮ ಜೀವನದ ದುಃಖನೆಲ್ಲ ನಾನು ಅಳಸಾಕ್ತೀನಿ ಅನ್ನುವಂಥದ್ದು ಇದೆ. ಪ್ರೊಟೆಕ್ಟರ್, ಅಗೇನ್ ಇಲ್ಲಿ ಪ್ರೊಟೆಕ್ಷನ್ ಇದೆ, ಅಗೇನ್ ಪ್ರೊಟೆಕ್ಷನ್ ಇದೆ. ಖಂಡಿತವಾಗ್ಲೂ ನಿಮ್ಮ ಜೀವನ ಪ್ರೊಟೆಕ್ಟೆಡ್ ಇದೆ, ನಥಿಂಗ್ ಟು ವರಿ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ. ಬನಶಂಕರಿ ದೇವಿಯ ಪಾದಾರವಿಂದಕ್ಕೆ ಈ ಒಂದು ರೀಡಿಂಗ್ ಅನ್ನ ಸಮರ್ಪಣೆ ಮಾಡ್ತೀನಿ. ನನ್ನ ವಿರುದ್ಧ ಯಾರು ಮಾತಾಡಿದ್ರು ಇಷ್ಟೊತ್ತು ಅವರ ಜೀವನವನ್ನು ಕೂಡ ಬನಶಂಕರಿ ದೇವಿಯ ಪಾದಕ್ಕೆ ಸಮರ್ಪಣೆ ಮಾಡ್ತೀನಿ. ಜೊತೆಗೆ ಈ ರೀಡಿಂಗ್ ನೋಡಿದಂಥ ನಿಮ್ಮೆಲ್ಲರಿಗೂ ಆ ದೇವಿಯ ಆಶೀರ್ವಾದ ಸಿಗಲಿ. ಈ ಬನದ ಹುಣ್ಣಿಮೆ ನಿಮ್ಮ ಜೀವನದಲ್ಲಿ ಬೆಳಕಾಗಿ ಬರ್ಲಿ ಅಂತ ಬೇಡ್ಕೊಳ್ತೀನಿ. ಖಂಡಿತವಾಗ್ಲೂ ನಿಮ್ಮ ಜೀವನಕ್ಕೆ ಈ ಬನದ ಹುಣ್ಣಿಮೆ ಬೆಳಕಾಗಿ ಬರುತ್ತೆ. 100ಕ್ಕೆ 100ರಷ್ಟು ನಿಮ್ಮೆಲ್ಲ ಆಸೆಗಳು ಈಡೇರುತ್ತೆ. ಒಳ್ಳೆಯ ಆಸೆಗಳಿಗೆ, ಒಳ್ಳೆಯ ಭರವಸೆಗಳಿಗೆ ಯಾವತ್ತೂ ಆ ದೇವಿ ಬೆನ್ನೆಲುಬಾಗಿ ನಿಲ್ತಾಳೆ. ಹಾಗಾಗಿ ನಿಮ್ಮ ಕೈಲಾದಷ್ಟು ಸಹಾಯನ ಬೇರೆಯವರಿಗೆ ಮಾಡಿ. ನನಗೆ ಸಹಾಯ ಮಾಡುವಷ್ಟು ಶಕ್ತಿ ಇಲ್ಲ, ನಾನೇ ಇನ್ನೊಬ್ಬರ ಸಹಾಯ ಬೇಡ್ತಾ ಇದ್ದೀನಿ ಅಂದ್ರೆ ಕೂತ್ಕೊಂಡು ಆ ತಾಯಿಯ ಮುಂದೆ ಬೇಡಿ, ಬೇರೆಯವ್ರ ಮುಂದೆ ಬೇಡಿ, ಮೂರ್ಖರಾಗಬೇಡಿ ಅಂತ ಕೂಡ ಇಲ್ಲಿ ಇದೆ. ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಸೊ ಎಸ್ ಎಸ್ ಆದಿಶಕ್ತಿ ಚ ವಿದ್ಮಹೇ ಮಹಾಶಕ್ತಿ ಚ ಧೀಮಹಿ ತನ್ನೋ ಬನದುರ್ಗಿ ಪ್ರಚೋದಯಾತ್. ಬನದುರ್ಗಿ, ವನದುರ್ಗಿ ಅಲ್ಲ, ಬನದ ದುರ್ಗಿಯಾಗಿ ಬರ್ತಾಳೆ. ನಿಮ್ಮ ಶತ್ರುಗಳನ್ನ ಖಂಡಿತವಾಗ್ಲೂ ಚೆಂಡಾಡ್ತಾಳೆ. ಯೋಚನೆ ಮಾಡಬೇಡಿ. ಒಳ್ಳೇದಾಗ್ಲಿ.